ಹಾಯ್ ಸ್ನೇಹಿತರೆ, ನಮಸ್ಕಾರ. ವಿಜ್ಞಾನದಲ್ಲಿ ಜೀವಶಾಸ್ತ್ರ Biology ಎಮ್ ಸಿ ಕ್ಯೂನ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಮೊದಲನೆಯ ಪ್ರಶ್ನೆ ಯಾವುದಾಗಿದೆ ಅಂದರೆ, ಮೊದಲನೆಯ ಪ್ರಶ್ನೆ, ಒಂದು ಸೆಕೆಂಡ್ ಸ್ನೇಹಿತರೆ. ರೈಜಾಯ್ಡ್ ಎಂಬ ಬೇರಿನಂತಹ ರಚನೆಯನ್ನು ಹೊಂದಿರುವ ಸಸ್ಯಗಳು ಅಂತ ಕೇಳಿದ್ದಾರೆ. ರೈಜಾಯ್ಡ್ ಎಂಬ ಬೇರಿನಂತಹ ರಚನೆಗಳನ್ನು ಹೊಂದಿರುವ ಸಸ್ಯಗಳು ಯಾವಂತ ಕೇಳಿದ್ದಾರೆ ಸ್ನೇಹಿತರೆ. ಎ ಬಯೋಫೈಟ್ ಆವಾಸ್ಯ ಸಸ್ಯಗಳು, ಬಿ ಪುಚ್ಚು ಸಸ್ಯಗಳು, ಸಿ ಅನಾವೃತ ಬೀಜ ಸಸ್ಯಗಳು, ಡಿ ಆವೃತ ಬೀಜ ಸಸ್ಯಗಳು. ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದೆಂದರೆ ಸ್ನೇಹಿತರೆ, ಆಪ್ಷನ್ ಎ ಆಗಿದೆ, ಬಯೋಫೈಟ್ ಆವಾಸ್ಯ ಸಸ್ಯಗಳು ಸರಿಯಾದ ಉತ್ತರವಾಗಿದೆ. ಎರಡನೆಯ ಪ್ರಶ್ನೆ, ಅಲಂಕಾರಕ್ಕಾಗಿ ಉದ್ಯಾನಗಳಲ್ಲಿ ಬೆಳೆಸುವ ಸಸ್ಯ ಅಂತ ಕೇಳಿದ್ದಾರೆ. ಎ ಕ್ಯೂಪ್ರೆಸಸ್ ಮತ್ತು ಸೈರಸ್, ಬಿ ಜು ಜುನಿಫೆರಸ್, ಸಿ ಅರಕೇರಿಯಾ, ಒಂದು ಸೆಕೆಂಡ್, ಡಿ ಮೇಲಿನ ಎಲ್ಲವೂ ಅಂತ ಇದೆ. ಸ್ನೇಹಿತರೆ, ಎರಡನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದೆಂದರೆ ಡಿ ಆಗಿದೆ. ಎಲ್ಲ ಆನ್ಸರ್ ಕೂಡ ಸರಿಯಾಗಿದೆ. ಎ ಬಿ ಸಿ ಎಲ್ಲವೂ ಅಲಂಕಾರಕ್ಕಾಗಿ ಉದ್ಯಾನಗಳಲ್ಲಿ ಬೆಳೆಸುವ ಸಸ್ಯಗಳಾಗಿವೆ. ಮೂರನೆಯ ಪ್ರಶ್ನೆ, ಸೆಂಟಲಮ್ ಆಲ್ಬಮ್ ಎಂಬ ವೈಜ್ಞಾನಿಕ ಹೆಸರನ್ನು ಹೊಂದಿರುವ ಕರ್ನಾಟಕದ ವಿಶಿಷ್ಟ ಮರ ಯಾವುದಂತ ಕೇಳಿದ್ದಾರೆ. ಆಪ್ಷನ್ ಎ ಹೊನ್ನೆ, ಆಪ್ಷನ್ ಬಿ ತೇಗ, ಆಪ್ಷನ್ ಸಿ ಶ್ರೀಗಂಧ, ಆಪ್ಷನ್ ಡಿ ಅಶೋಕ. ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ ಸ್ನೇಹಿತರೆ, ಶ್ರೀಗಂಧ. ನಾಲ್ಕನೇ ಪ್ರಶ್ನೆ ಸ್ನೇಹಿತರೆ, ಪಕ್ಷಿಗಳು ಈ ಲಕ್ಷಣಗಳನ್ನು ಹೊಂದಿವೆ ಅಂತ ಇದೆ. ಆಪ್ಷನ್ ಎ ಶ್ವಾಸನಾಳದಲ್ಲಿ ಸಿರಿಂಕ್ಸ್ ಎಂಬ ಧ್ವನಿಪೆಟ್ಟಿಗೆ ಇದೆ. ಆಪ್ಷನ್ ಬಿ ಬಿಸಿರಕ್ತ ಪ್ರಾಣಗಳಾಗಿವೆ ಪ್ರಾಣಿಗಳಾಗಿವೆ. ಸಿ ವಾಯುವಿಕ ಮೂಳೆಗಳನ್ನು ಹೊಂದಿವೆ. ಡಿ ಮೇಲಿನ ಎಲ್ಲ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ ಸ್ನೇಹಿತರೆ, ಮೇಲಿನ ಎಲ್ಲವೂ ಸರಿಯಾಗಿದೆ. ಪಕ್ಷಿಗಳು ಈ ಕೆಳಗಿನ ಎಲ್ಲ ಲಕ್ಷಣಗಳನ್ನು ಹೊಂದಿವೆ. ಐದನೆಯ ಪ್ರಶ್ನೆ, ಸಜೀವ ಕೋಶಗಳನ್ನು ಹೊಂದಿದ್ದು ಕೋಶ ವಿಭಜನಾ ಶಕ್ತಿಯನ್ನು ಹೊಂದಿದ ಅಂಗಾಂಶ. ಆಪ್ಷನ್ ಎ ವರ್ಧನ ಅಂಗಾಂಶ, option B parenchyma, option C sclerenchyma, D collenchyma. ಸಜೀವ ಕೋಶಗಳನ್ನು ಹೊಂದಿದ್ದು ಕೋಶ ವಿಭಜನಾ ಶಕ್ತಿಯನ್ನು ಹೊಂದಿದ ಅಂಗಾಂಶ ಯಾವುದೆಂದರೆ ಸ್ನೇಹಿತರೆ, ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿದೆ, ವರ್ಧನ ಅಂಗಾಂಶ. ಆರನೆಯ ಪ್ರಶ್ನೆ, ನರಕೋಶದಲ್ಲಿ ಕಾಯಕೋಶದಿಂದ ಹೊರಟ ಸಣ್ಣ ಕಾವಲುಗಳು. A dendrite, B axon, C cilia, D ಕೋಶಾಂಗ. ಸರಿಯಾದ ಉತ್ತರ ಆರನೇ ಪ್ರಶ್ನೆಗೆ ಎ ಆಗಿದೆ ಸ್ನೇಹಿತರೆ, ಡೆಂಡ್ರೈಟ್ ಸರಿಯಾದ ಉತ್ತರ. ಏಳನೆಯ ಪ್ರಶ್ನೆ, ಹೃದಯದಲ್ಲಿರುವ ಸ್ನಾಯು ಅಂಗಾಂಶ. ಎ ಹೃದಯ ಸ್ನಾಯು, ಬಿ ವಿಶೇಷ ಸ್ನಾಯು ತಂತು, ಸಿ ಜಾಲರೂಪ ಸ್ನಾಯು ತಂತು, ಡಿ ಸಂಯೋಜಿತ ಸ್ನಾಯು. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿದೆ ಸ್ನೇಹಿತರೆ, ಹೃದಯದಲ್ಲಿರುವ ಸ್ನಾಯು ಅಂಗಾಂಶ ಯಾವುದೆಂದರೆ ಹೃದಯ ಸ್ನಾಯು. ಎಂಟನೆಯ ಪ್ರಶ್ನೆ ಎಂಟನೇ ಪ್ರಶ್ನೆ ನರ ಅಂಗಾಂಶದ ರಚನೆಯ ಹಾಗೂ ಕ್ರಿಯೆಯ ಮೂಲ ಘಟಕ. ಎ ನರಕೋಶ, B neuron, C A and B, D A R B. ನರ ಅಂಗಾಂಶದ ರಚನೆಯ ಹಾಗೂ ಕ್ರಿಯೆಯ ಮೂಲ ಘಟಕ. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದೆಂದರೆ ಸ್ನೇಹಿತರೆ, ಆಪ್ಷನ್ ಎ ಆಗಿದೆ, ನರಕೋಶ.
ಒಂಬತ್ತನೆಯ ಪ್ರಶ್ನೆ, ಮಾನವನ ಮೆದುಳಿನ ಅತ್ಯಂತ ದೊಡ್ಡ ಭಾಗ? A cerebrum, B cerebellum, C diencephalon ಫಲನ್, D ಮೇಲಿನ ಎಲ್ಲ. ಮಾನವನ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು ಸ್ನೇಹಿತರೆ? ಆನ್ಸರ್ ಗೆಸ್ ಮಾಡಿ. ಓಕೆ, ನೀವು ಆನ್ಸರ್ ಗೆಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಸರಿಯಾದ ಉತ್ತರ ಆಪ್ಷನ್ ಎ ಆಗಿದೆ, ಸೆರೆಬ್ರಮ್. ಹತ್ತನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಅತ್ಯಂತ ಚಿಕ್ಕದಾದ ಮತ್ತು ಮಧ್ಯ ಕಿವಿಯಲ್ಲಿರುವ ಮೂಳೆಗಳು? A malleus, B incus, C ಒಂದು ಸೆಕೆಂಡ್ ಸ್ನೇಹಿತರೆ, ಸಿ ಸ್ಟೆಪಿಸ್, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಆಗಿದೆ ಸ್ನೇಹಿತರೆ. ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಅಪರಾಧ ತನಿಖೆ ವಿಭಾಗದಲ್ಲಿ ಬಳಸುವ ತಂತ್ರಜ್ಞಾನ? ಎ ಅಂಗಾಂಶ ಕೃಷಿ, ಬಿ ತಳಿತಂತ್ರಜ್ಞಾನ, ಸಿ ತದ್ರೂಪ ಸೃಷ್ಟಿ, ಡಿ ಡಿ ಎನ್ ಎ ಬೆರಳಚ್ಚು. ಆನ್ಸರ್ನ ಗೆಸ್ ಮಾಡಿ ಸ್ನೇಹಿತರೆ. ಯಾವುದು ಅಪರಾಧ ತನಿಖೆ ವಿಭಾಗದಲ್ಲಿ ಬಳಸುವ ತಂತ್ರಜ್ಞಾನ ಯಾವುದು? ಹನ್ನೊಂದನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ, ಡಿ ಎನ್ ಎ ಬೆರಳಚ್ಚು. ಹನ್ನೆರಡನೇ ಪ್ರಶ್ನೆ, ನಿರ್ನಾಳ ಗ್ರಂಥಿಗಳು ಸ್ರವಿಸು ಸ್ರವಿಸುವ ರಾಸಾಯನಿಕ ವಸ್ತು? ಎ ಹಾರ್ಮೋನ್ಗಳು, ಬಿ ಕಿಣ್ವಗಳು, ಸಿ ಕಣಗಳು, ಡಿ ಸ್ಟಿರಾಯ್ಡ್ಗಳು. ಹನ್ನೆರಡನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿದೆ ಸ್ನೇಹಿತರೆ. ನಿರ್ನಾಳ ಗ್ರಂಥಿಗಳು ಸ್ರವಿಸುವ ರಾಸಾಯನಿಕ ವಸ್ತು ಯಾವುದೆಂದರೆ ಆಪ್ಷನ್ ಎ ಹಾರ್ಮೋನ್ಗಳು. ಹದಿಮೂರನೆಯ ಪ್ರಶ್ನೆ, ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ನೋಡೋಣ.
ದೇಹದ ರಾಸಾಯನಿಕ ಕಾರ್ಖಾನೆ ಎಂದು ಕರೆಯುವ ಅಂಗ? ಎ ಜಠರ, ಬಿ ಪಿತ್ತಕೋಶ, ಸಿ ಸಣ್ಣ ಕರುಳು, ಡಿ ಮೂತ್ರಪಿಂಡಗಳು. ದೇಹದ ರಾಸಾಯನಿಕ ಕಾರ್ಖಾನೆ ಎಂದು ಕರೆಯುವ ಅಂಗ ಯಾವುದು ಸ್ನೇಹಿತರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಪಿತ್ತಕೋಶ ಸರಿಯಾದ ಉತ್ತರವಾಗಿದೆ ಸ್ನೇಹಿತರೆ. ಹದಿನಾಲ್ಕನೇ ಪ್ರಶ್ನೆ, ಹೆಪಟೈಟಿಸ್ ರೋಗ ಈ ವಿಧಾನದಿಂದ ಹರಡುವುದಿಲ್ಲ. ಎ ಶುದ್ಧೀಕರಿಸಿದ ಸಿರಂಜ್ಗಳ ಬಳಕೆಯಿಂದ, ಬಿ ಅರಕ್ಷಿತ ಲೈಂಗಿಕ ಸಂಪರ್ಕದಿಂದ, ಸಿ ಆಗಾಗ್ಗೆ ಡಯಾಲಿಸಿಸ್ ಒಳಪಡುವ ರೋಗಿಗಳು, ಡಿ ಸೋಂಕು ತಗುಲಿದ ವ್ಯಕ್ತಿಯೊಂದಿಗೆ ಅಸಲಾ ಒಂದು ಸೆಕೆಂಡ್ ಸ್ನೇಹಿತರೆ, ಹಸ್ತಲಾಘವ ಮಾಡುವುದರಿಂದ. ಹೆಪಟೈಟಿಸ್ ರೋಗ ಈ ವಿಧಾನದಿಂದ ಹರಡುವುದಿಲ್ಲ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ ಸ್ನೇಹಿತರೆ. ಒಂದು ಸೆಕೆಂಡ್ ಸ್ನೇಹಿತರೆ. ಹದಿನೈದನೆಯ ಪ್ರಶ್ನೆ, ಸಂಸ್ಕರಿಸಿದ ಆಹಾರವನ್ನು ಪೊಟ್ಟಣ ಕಟ್ಟಿ ಮೊಹರು ಮಾಡುವ ವಿಧಾನ? A packing, B package, C packaging, D ಯಾವುದೂ ಅಲ್ಲ. ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ, ಪ್ಯಾಕೇಜಿಂಗ್. ಹದಿನಾರನೆಯ ಪ್ರಶ್ನೆ, ಆಹಾರ ಕಲಬೆರಕೆಯನ್ನು ಅಂತ ಕೊಟ್ಟಿದ್ದಾರೆ. ಎ ಉದ್ದೇಶಪೂರ್ವಕವಾಗಿ ಮಾಡುತ್ತಾರೆ, ಬಿ ಆಕಸ್ಮಿಕವಾಗಿ ಮಾಡುತ್ತಾರೆ, ಎ ಮಾತ್ರ, ಡಿ ಎ ಆ್ಯಂಡ್ ಬಿ. ಹದಿನಾರನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ ಸ್ನೇಹಿತರೆ, ಎ ಆ್ಯಂಡ್ ಬಿ. ಅಂದರೆ ಆಹಾರ ಕಲಬೆರಕೆಯನ್ನು ಉದ್ದೇಶಪೂರ್ವಕವಾಗಿ ಮಾಡುತ್ತಾರೆ ಮತ್ತು ಆಕಸ್ಮಿಕವಾಗಿ ಕೂಡ ಮಾಡುತ್ತಾರೆ. ಇವೆರಡೂ ಕೂಡ ಸರಿಯಾದ ಉತ್ತರ ಅಂತ ಇದೆ ಸ್ನೇಹಿತರೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ, ಅಡಿಗೆ ಎಣ್ಣೆಯಲ್ಲಿ ದಂತೂರಿ ಎಣ್ಣೆ ಮಿಶ್ರಿತವನ್ನು ಪತ್ತೆ ಹಚ್ಚಲು ಬಳಸುವ ವಸ್ತು? ಎ ಪ್ರಬಲ ನೈಟ್ರಿಕ್ ಆಮ್ಲ, ಬಿ ದುರ್ಬಲ ಗಂಧಕಾಮ್ಲ, ಸಿ ದುರ್ಬಲ ನೈಟ್ರಿಕ್ ಆಮ್ಲ, ಡಿ ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲ. ಹದಿನೇಳನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ ಸ್ನೇಹಿತರೆ, ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲ. ಹದಿನೆಂಟನೇ ಪ್ರಶ್ನೆ, ದಂತೂರಿ ಎಣ್ಣೆ ಮಿಶ್ರಿತ ಆಹಾರ ಪದಾರ್ಥವನ್ನು ಸೇವಿಸುವುದರಿಂದ ಬರುವ ರೋಗ? ಎ ಜಲೋದರ, ಬಿ ಮಹೋದರ, ಸಿ ಎ ಮಾತ್ರ, ಡಿ ಎ ಆರ್ ಬಿ. ಹದಿನೆಂಟನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ ಸ್ನೇಹಿತರೆ, ಎ ಆರ್ ಬಿ. ಹತ್ತೊಂಬತ್ತನೆಯ ಪ್ರಶ್ನೆ, ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ? A Riccia, B Drosera, C Nepenthes, D Drosera and Nepenthes. ಹತ್ತೊಂಬತ್ತನೆಯ ಪ್ರಶ್ನೆಗೆ ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಯಾವುದೆಂದರೆ ಡಿ ಆಗುತ್ತೆ ಸ್ನೇಹಿತರೆ, ಡ್ರಸೇರಾ ಮತ್ತು ನೇಪಥೀಸ್. ಇಪ್ಪತ್ತನೆಯ ಪ್ರಶ್ನೆ, ಒಬ್ಬ ವ್ಯಕ್ತಿಯ ಹಾರ್ಮೋನು ಚಿಕಿತ್ಸೆಯನ್ನು ಪಡೆದ ನಂತರ ಅವನ ಮೂಳೆಗಳು ಪತ್ತೆಗಾಗಿ ಎಂತ ಮೆತ್ತ ಮೆತ್ತಗಾಗಿ ಬಾಧೆ ಪಡುವವನು ಇದಕ್ಕೆ ಕಾರಣ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಒಬ್ಬ ವ್ಯಕ್ತಿಯ ಹಾರ್ಮೋನು ಚಿಕಿತ್ಸೆಯನ್ನು ಪಡೆದ ನಂತರ ಅವನ ಮೂಳೆಗಳು ಮೆತ್ತಗಾಗಿ ಬಾಧೆ ಪಡುವ ಪಡುವನು ಇದಕ್ಕೆ ಕಾರಣ ಏನಂತ ಕೇಳಿದ್ದಾರೆ. ಎ ಕ್ಯಾಲ್ಸಿಯಂ ತೆಗೆಯಲಾಗದೆ, ಬಿ ಮೂಳೆಯ ಮೇಲ್ ಮೇಲೆಲ್ಲ ಅಧಿಕ ಕ್ಯಾಲ್ಸಿಯಂ ಪಸರಿಸಿ ಇದೆ, ಸಿ ಸ್ವಾಭಾವಿಕ ಪ್ರತಿಕ್ರಿಯೆ, ಡಿ ನಿಧಾನಗತಿಯ ಚಯಾಪಚಯ. ಇಪ್ಪತ್ತನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ನೇಹಿತರೆ ಆಪ್ಷನ್ ಡಿ ಆಗಿದೆ, ನಿಧಾನಗತಿಯ ಚಯಾಪಚಯ ಕ್ರಿಯೆ. ಧನ್ಯವಾದಗಳು ಸ್ನೇಹಿತರೆ, thank you.